ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಆತ್ಮೀಯ Prajavani ವೀಕ್ಷಕರಿಗೆ ದೀಪಾವಳಿ ಭವಿಷ್ಯದ ಬಗ್ಗೆ ಸ್ವಾಗತ. ಈ ದೀಪಾವಳಿ ಭವಿಷ್ಯವು ವಿಶ್ವಾವಸು ನಾಮ ಸಂವತ್ಸರದ ದೀಪಾವಳಿಯಿಂದ ಪರಾಭವನಾಮ ಸಂವತ್ಸರದ ದೀಪಾವಳಿಯವರೆಗೆ ಇರುತ್ತದೆ. ಇದನ್ನು ನಿಮ್ಮ ಒಳಿತಿಗಾಗಿ ಬಳಸಿಕೊಳ್ಳಿರಿ. ಮೊದಲಿಗೆ ನಾವು ದೀಪಾವಳಿ ಎಂದರೇನು ಅಂತ ಸೂಕ್ಷ್ಮವಾಗಿ ತಿಳಿದುಕೊಳ್ಳೋಣ. ನಾನು ನಿಮ್ಮ ಡಾಕ್ಟರ್ M.N. Lakshminarasimha Swamy, Lakshmi ಜ್ಯೋತಿಷಾಲಯದ ಮುಖ್ಯಸ್ಥರು. ಭವಿಷ್ಯದ ಬಗ್ಗೆ ತಿಳುವಳಿಕೆ ನೀಡುವುದು ಹಾಗೂ ವರ್ತಮಾನದ ಬಗ್ಗೆ ವಿಶೇಷ ಚಿಂತನೆ ಮಾಡುವುದು ನನ್ನ ಹವ್ಯಾಸ. ದೀಪಾವಳಿ ಎಂದರೆ ಕತ್ತಲಿಂದ ಬೆಳಕಿನ ಕಡೆಗೆ ಹೋಗುವ ಸಂದರ್ಭ ಆಗಿದೆ. ಅಂದರೆ ಕೆಡುಕಿನ ಮೇಲೆ ಒಳಿತಿನ ವಿಜಯದ ಸಂಕೇತ ಇದು. ದೀಪಾವಳಿಯು ಭಾರತದ ಮತ್ತು ಪ್ರಪಂಚದ ಕೆಲವು ಕಡೆ ಆಚರಿಸಲಾಗುತ್ತದೆ. ಇದೊಂದು ಮಂಗಳಕರವಾದ ಹಬ್ಬವಾಗಿದೆ. ಎಲ್ಲ ಕಡೆ ಜನರು ಉತ್ಸಾಹದಿಂದ ಸಂಭ್ರಮಿಸಿ ಈ ಹಬ್ಬವನ್ನು ಆಚರಿಸುವರು. ದೀಪಾವಳಿಯು ಬೆಳಕಿನ ಹಬ್ಬವಾದ್ದರಿಂದ ಇದರಲ್ಲಿ ಪಟಾಕಿ ಅಥವಾ ಸಿಡಿಮದ್ದುಗಳನ್ನು ಸಿಡಿಸಿ ಸಂಭ್ರಮ ಪಡುವರು. ಎಲ್ಲೆಡೆ ದೀಪಗಳನ್ನು ಹಚ್ಚಿ ಸಂಭ್ರಮಿಸುವುದರಿಂದ ಇದನ್ನು ದೀಪಾವಳಿ ಎನ್ನುತ್ತಾರೆ. ಈ ಹಬ್ಬವು ಸಾಮಾನ್ಯವಾಗಿ 5 ದಿನಗಳ ಆಚರಣೆಯಲ್ಲಿರುತ್ತದೆ. ಆಶ್ವೀಜ ಕೃಷ್ಣ ತ್ರಯೋದಶಿಯಂದು ನೀರು ತುಂಬುವ ಹಬ್ಬ, ಚತುರ್ದಶಿಯಂದು ಅಭ್ಯಂಜನ, ಅಮಾವಾಸ್ಯೆಯಂದು ಧನಲಕ್ಷ್ಮೀ ಪೂಜೆ, ಕಾರ್ತೀಕ ಶುದ್ಧ ಪಾಡ್ಯದಂದು ಬಲೀಂದ್ರ ಪೂಜೆ ಮತ್ತು ದೀಪಾವಳಿ ಹಬ್ಬವನ್ನು ಸಹ ಆಚರಿಸುವರು. ನರಕ ಚತುರ್ದಶಿಯ ದಿನ ಯಮತರ್ಪಣವನ್ನು ಕೊಡುವುದು ನರಕಾಸುರನ ಒಂದು ನೆನಪಿಗಾಗಿ. ಅಮಾವಾಸ್ಯೆ ದಿನ ಸಕಲೈಶ್ವರ್ಯ ಸಿದ್ಧಿಗಾಗಿ ಧನಲಕ್ಷ್ಮೀ ಪೂಜೆ ಮಾಡುವರು. ಬಲೀಂದ್ರ ಪೂಜೆಯ ದಿನ ಕೆರಕಗಳನ್ನು ಸಗಣಿಯಿಂದ ಮಾಡಿ ಬಾಗಿಲ ಬಳಿ ಇಟ್ಟು ಮತ್ತು ಮನೆಯೊಳಗೆ ಸೈನಿಕ ಮತ್ತು ರಾಜನ ರೀತಿಯ ಆವರಣಗಳನ್ನು ರಚಿಸಿ ಅದಕ್ಕೆ ಹುಚ್ಚೆಳ್ಳು, ಕುಂಬಳದ ಹೂವುಗಳು, ರಾಗಿ, ಹಾರಕ, ನವಣೆಯ ತೆನೆಗಳನ್ನು ಸಿಕ್ಕಿಸಿ ಶಾಸ್ತ್ರೋಕ್ತವಾಗಿ ಪೂಜೆಯನ್ನು ಮಾಡಿ ಸಂಜೆಯ ವೇಳೆ ಮನೆಯಲ್ಲೆಲ್ಲ ಬಲೀಂದ್ರನನ್ನು ನೆನೆಯುತ್ತಾ ಹಾಲನ್ನು ಚೆಲ್ಲಿ ಹೂವುಗಳನ್ನು ಅದರ ಮೇಲೆ ಸಿಂಪಡಿಸುವರು. ಈ ಸಂದರ್ಭದಲ್ಲಿ ಬಲಿಚಕ್ರವರ್ತಿ ತನ್ನ ಸಾಮ್ರಾಜ್ಯವನ್ನು ವಾಪಸ್ಸು ನೋಡಲು ಬರುತ್ತಾನೆಂಬ ಒಂದು ನಂಬಿಕೆ ಇದೆ. ಆಗ ಜನರು ಹಾಲು ಹಳ್ಳವಾಗಿ, ಬೆಣ್ಣೆ ಬೆಟ್ಟವಾಗಿ, ಬಲಿಚಕ್ರವರ್ತಿ ಸಾಮ್ರಾಜ್ಯ ಮೂರು ಮುಕ್ಕಾಲುಗಳಿಗೆ ಹೊನ್ನು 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 ಎಂದು ಹೇಳುತ್ತಾ ಈ ಹೂವನ್ನು ಎರಚುವರು.
ವಾಮನನಿಂದ ತುಳಿಯಲ್ಪಟ್ಟ ಬಲಿಚಕ್ರವರ್ತಿಗೆ ವಾಮನನು ನೀಡಿದ ಒಂದು ಆದೇಶ ಅಥವಾ ಉಪಕಾರ ಸ್ಮರಣೆ ಇದು ಬಲಿಚಕ್ರವರ್ತಿಯನ್ನು ಭೂಮಿಯನ್ನು ನೋಡಲು ಬರಲು ಅವಕಾಶ ಕೊಡುತ್ತದೆ. ದೀಪಾವಳಿಯು ನಮಗೆಲ್ಲರಿಗೂ ದಯೆಯನ್ನು ತೋರಿಸುತ್ತದೆ, ಒಳ್ಳೆಯ ಫಲಿತಾಂಶಕ್ಕಾಗಿ ಕಾಯುವ ತಾಳ್ಮೆಯನ್ನು ಸಹ ಕೊಡುತ್ತದೆ. ಈ ಹಬ್ಬವನ್ನು ಶ್ರೀರಾಮನ ಗೌರವ ಸಮ್ಮಾರ್ಥವಾಗಿ ಬಳಸಲಾಗಿದೆ. ಶ್ರೀರಾಮನು ಲಂಕೆಯನ್ನು ಗೆದ್ದು ಸೀತೆ ಲಕ್ಷ್ಮಣನೊಡನೆ ಅಯೋಧ್ಯೆಗೆ ಪ್ರವೇಶ ಮಾಡಿದಾಗ ಜನರೆಲ್ಲರೂ ಸಹ ದೀಪಗಳನ್ನು ಹಚ್ಚಿ ಸ್ವಾಗತಿಸಿದರು. ಹಾಗಾಗಿ ಸತ್ಯಯುಗದಿಂದಲೂ ಸಹ ದೀಪಾವಳಿಯ ಆಚರಣೆ ಇದೆ. ಕೃಷ್ಣನು ನರಕಾಸುರನನ್ನು ಸಂಹಾರ ಮಾಡಿದ ನೆನಪಿಗಾಗಿ ಸಹ ಈ ನರಕ ಚತುರ್ದಶಿಯನ್ನು ಆಚರಿಸುತ್ತಾರೆ. ಈ ದೀಪಾವಳಿ ಹಬ್ಬ ಬೆಳಕಿನ ಹಬ್ಬವಾದ್ದರಿಂದ ಎಲ್ಲರೂ ಉತ್ಸಾಹದಿಂದ ಆಚರಿಸುವರು. ನಿಮ್ಮೆಲ್ಲರಿಗೂ ಸಹ ನಿಮ್ಮ ಬಾಳಲ್ಲಿ ಜ್ಯೋತಿಯಿಂದ ಜ್ಯೋತಿಗಳು ಬೆಳಗಲಿ, ಬಡತನ ಮತ್ತು ಅಂಧಕಾರಗಳು ತೊಳೆಯಲಿ, ಸರ್ವರು ಸಮೃದ್ಧ ಜೀವನದತ್ತ ಸಾಗಲಿ ಎಂದು ಹಾರೈಸುತ್ತಾ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.